ನಮಸ್ತೆ ಕರ್ನಾಟಕದ ಸಮಸ್ತ ವೀಕ್ಷಕರಿಗೆ ಪ್ರೀತಿಯ ನಮಸ್ಕಾರಗಳು. ಸ್ನೇಹಿತರೆ, ಚಿತ್ರದುರ್ಗದ ಚಳ್ಳಕೆರೆ ಗೇಟ್ ಬಳಿ ಸಿಕ್ಕಂತಹ ಅಸ್ಥಿಪಂಜರಗಳು, ಪಾಳು ಮನೆಯಲ್ಲಿದ್ದಂತಹ ಆ ಅಸ್ಥಿಪಂಜರಗಳ ಬಗ್ಗೆ ಸಾಕಷ್ಟು ಕತೆಗಳನ್ನ ನಾವು ಕೇಳಿದ್ವಿ. ಜೊತೆಗೆ ಅದು ಸೂಸೈಡ್ ಅಂತೇಳಿ ಮೊದಲ ನೋಟಕ್ಕೆ ಪತ್ತೆಯಾಗಿತ್ತು. ಜೊತೆಗೆ ಅಲ್ಲಿ ಸಿಕ್ಕಂತಹ ಡೆತ್ ನೋಟ್ಗಳು ಕೂಡ ಅದೇ ಕಥೆಯನ್ನ ಹೇಳ್ತಾ ಇದ್ವು. ಆದ್ರೆ ಚಿತ್ರದುರ್ಗದ ಈ ಅಸ್ಥಿಪಂಜರಗಳ ಹಿಂದೆ ಒಂದು ನಿಗೂಢ ಕಥೆ ಇರುವಂತದ್ದು ಸತ್ಯ. ಪೊಲೀಸರ ದೈನಂದಿನ ತನಿಖೆ ಮತ್ತು ತನಿಖೆ ಚುರುಕಾಗ್ತಿದ್ದ ಹಾಗೆ ಅಲ್ಲಿ ಸಿಕ್ತಿದ್ದಂತೆ ಸಾಕ್ಷಿ ಪುರಾವೆಗಳನ್ನ ಕಲೆ ಹಾಕ್ತಿರುವ ಪೊಲೀಸರಿಗೆ ಅಲ್ಲೇನೋ ನಡೆದಿದೆ ಅನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದೆ. ಇದಕ್ಕೆ ಕಾರಣ ಈ ಮನೆಯ ಗೋಡೆ ಮೇಲೆ ಸಿಕ್ಕಿರುವಂತಹ ರಕ್ತದ ಕಲೆಗಳು. ಸ್ನೇಹಿತರೆ, ರಕ್ತದ ಕಲೆಗಳು ಅಂದ್ರೆ ಯಾವುದೋ ಚಿಮ್ಮಿರುವಂಥದ್ದು ಅಥವಾ ಹಾರಿರುವಂತಹ ರಕ್ತದ ಕಲೆಗಳಲ್ಲ. ಒಬ್ಬ ಮನುಷ್ಯನ ಕೈಯಿಂದ ರಕ್ತವನ್ನ ಅದ್ದಿ ಗೋಡೆಗೆ ಬಡಿದಿರುವಂತಹ ಈ ಚಿಹ್ನೆ. ಈ ಫೋಟೋವನ್ನ ನೋಡಿದ್ರೆ ನಿಮ್ಗೆ ಬಹಳ ಸ್ಪಷ್ಟ ಆಗುತ್ತೆ, ಇದು ಆಕಸ್ಮಿಕವಾಗಿರುವಂತದಲ್ಲ. ರಕ್ತದಲ್ಲಿ ಕೈಯನ್ನ ಅದ್ದಿ ನಂತರ ಗೋಡೆಗೆ ಬಳಿದಿರುವಂತದ್ದು ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ. ಅಲ್ಲಿಗೆ ಇಲ್ಲಿ ಕೇವಲ ಕೊಲೆ ಅನ್ನುವಂಥದ್ದು ಅನ್ನೋದಕ್ಕಿಂತ ಇಲ್ಲಿ ಸೈಕೋಪಾತ್ನ ಕಿಲ್ಲರ್ನ ಪಾತ್ರ ಇದೆಯಾ, ಅಥವಾ ಉದ್ದೇಶಪೂರ್ವಕವಾಗಿ ಪ್ಲಾನ್ ಮಾಡಿ ಇದರ ಮೂಲಕ ಯಾವ್ದಾದ್ರು ಸಿಂಬಲ್ ಅನ್ನ ಸನ್ನೆಯನ್ನ ಕೊಡ್ತಾ ಇದ್ದಾರಾ, ಅಥವಾ ಇದೊಂದು ಕುರುಹ ಅನ್ನುವಂಥದ್ದು ಒಂದು ಆಂಗಲ್. ಮತ್ತೊಂದು, ಈ ಮನೆಯ ಸದಸ್ಯರ ಪೈಕಿ ಉಳಿದ ಸದಸ್ಯರನ್ನ ಟಾರ್ಚರ್ ಮಾಡಿ, ಹಿಂಸೆ ಮಾಡಿ, ಕೊಲೆ ಮಾಡಿ ನಂತರ ತಾನು ಕೂಡ ಸೂಸೈಡ್ ಮಾಡ್ಕೊಂಡಿರ್ಬಹುದಾ ಅನ್ನುವಂಥದ್ದು ಒಂದು ಆಂಗಲ್. ಆದ್ರೆ ದಿನದಿಂದ ದಿನಕ್ಕೆ ತನಿಖೆ ಮುಂದುವರೆದ ಮುಂದುವರೆದ ಹಾಗೆ ಈ ಅಸ್ಥಿ ಪಂಜರಗಳ ಹಿಂದಿನ ಕಥೆಗಳು ಬೇರೆನೇ ಸ್ಟೋರಿ ಹೇಳ್ತಾ ಇದೆ. ಒಂದು ಕಡೆಯಿಂದ ಈ ಮನೆಯ ಕುಟುಂಬಸ್ಥ ಅಂದ್ರೆ ಯಜಮಾನರಾದಂತಹ ನಿವೃತ್ತ ಇಂಜಿನಿಯರ್ ಜಗನ್ನಾಥ ರೆಡ್ಡಿ ಅವರಿಗೆ ಬೇಕಾದಷ್ಟು ಆಸ್ತಿ ಇತ್ತು. ಅಂದ್ರೆ ಐವತ್ತು ಎಕರೆಗೂ ಹೆಚ್ಚು ಆಸ್ತಿ ಇತ್ತು. ರಿಟೈರ್ಡ್ ಇಂಜಿನಿಯರ್ ಕೂಡ, ಅವರ ಮಕ್ಕಳು ಕೂಡ ಉತ್ತಮವಾದ ಕೆಲಸದಲ್ಲಿದ್ರು. ಇಷ್ಟೆಲ್ಲ ಇದ್ರು ಕೂಡ, ಸ್ವಂತ ಮನೆಗಳಿದ್ರು ಕೂಡ, ಬೆಂಗಳೂರಿನಲ್ಲಿ ಕೂಡ ಉತ್ತಮ ಆಸ್ತಿ ಇದ್ರು. ಹಣಕಾಸಿನ ಸಮಸ್ಯೆ ಅಂತೂ ಬರಲ್ಲ. ಆದ್ರೆ ಇವರಿಗೆ ಇವರ ಕುಟುಂಬದ ನಡುವೆ ಜಮೀನಿನ ವ್ಯಾಜ್ಯ ಇತ್ತು, ಆಸ್ತಿಗೋಸ್ಕರ ಕಲಹ ಇತ್ತು, ಕೋರ್ಟ್ನಲ್ಲಿ ಕೇಸ್ಗಳು ಕೂಡ ನಡೀತಾ ಇತ್ತು. ಜೊತೆಗೆ ಕೆಲವೊಬ್ರು ಟಾರ್ಚರ್ ಕೂಡ ಮಾಡ್ತಾ ಇದ್ರು ಅನ್ನೋದು ಒಂದು ಮಾಹಿತಿ. ಇದಕ್ಕೆ ಪೂರಕವಾಗಿ ಡೆತ್ ನೋಟ್ಗಳು ಸಿಕ್ಕಂತ ಜಾಗದಲ್ಲಿ ಮತ್ತೊಂದು ಇವರ ಸ್ಟೇಟ್ಮೆಂಟ್ ಸಿಕ್ಕಿದೆ. ಅದರಲ್ಲಿ ನಮ್ಮ ಸಾವಿಗೆ ಆ ಇಬ್ಬರು ವ್ಯಕ್ತಿಗಳು ಕಾರಣ ಅಂತೇಳಿ ಬರೆದಿದ್ದಾರೆ. ಆ ಇಬ್ಬರು ವ್ಯಕ್ತಿಗಳು ಯಾರು? ಆ ಇಬ್ಬರು ವ್ಯಕ್ತಿಗಳು ಕೊಟ್ಟಂತ ಟಾರ್ಚರ್ ನಿಂದ ಇಲ್ಲಿ ಸಾವು ಸಂಭವಿಸಿದ್ಯಾ? ಆ ಇಬ್ಬರು ವ್ಯಕ್ತಿಗಳಿಗೆ ಹೆದರಿ ಇವರೆಲ್ಲ ಸೂಸೈಡ್ ಮಾಡ್ಕೊಂಡಿದ್ದಾರಾ ಅನ್ನುವಂಥದ್ದು ಈಗ ಮುಂದುವರಿದ ಭಾಗ. ಆದ್ರೆ ಸ್ನೇಹಿತರೆ, ರಕ್ತದ ಕಲೆಗಳಿಗೆ ಆ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ರಕ್ತದ ಕಲೆಗಳು ಗೋಡೆಯಲ್ಲಿ ಸಿಕ್ಕಿರುವ ಜೊತೆಗೆ ಇಲ್ಲಿ ಮತ್ತೊಂದು ಅಂಶ, ಇಲ್ಲಿ ಸಿಕ್ಕಿರುವ ಎರಡು ಅಸ್ಥಿ ಪಂಜರಗಳ ಕಾಲಿಗೆ ಹಗ್ಗದಿಂದ ಬಿಗಿಯಲಾಗಿದೆ. ಇದು ಇಂಟ್ರೆಸ್ಟಿಂಗ್. ಹಾಗಾದ್ರೆ ಹಗ್ಗದಿಂದ ಬಿಗಿಯುವಂತ ಕೆಲಸವನ್ನ ಯಾರು ಮಾಡಿದ್ದಾರೆ? ಸೂಸೈಡ್ ಮಾಡ್ಕೊಳ್ಳೋದಾದ್ರೆ ಅವರಾಗಿ ಮಾಡ್ಕೊಳ್ತಿದ್ರು, ಅಥವಾ ಈ ರಕ್ತದ ಕಲೆಗಳಿಗೂ ಆಸ್ಪದ ಇರ್ತಾ ಇರ್ಲಿಲ್ಲ. ಆದ್ರೆ ಇಲ್ಲಿ ಅಸ್ಥಿಪಂಜರದ ಕಾಲ್ನಲ್ಲಿ ಹಗ್ಗ ಕಟ್ಟಿರುವಂತ ಮಾರ್ಕ್ ಪತ್ತೆಯಾಗಿದೆ. ಇದು ಪೊಲೀಸರಿಗೆ ಮತ್ತೊಂದು ಸಂಶಯಕ್ಕೆ ಕಾರಣ ಆಗಿದೆ.
ಇದೆಲ್ಲದರ ಜೊತೆಗೆ ಬರುವಂತ ಮತ್ತೊಂದು ಸಂದೇಹ, ಇಲ್ಲಿ ಸಿಕ್ಕಿರುವಂತಹ ಅಸ್ಥಿಪಂಜರದ ಜೊತೆಗೆ ಸಿಕ್ಕಂತ ಡೆತ್ ನೋಟ್ ಅಸಲಿಯತ್ತಿನ ಬಗ್ಗೆ ಇಲ್ಲಿ ಸಂದೇಹ ಬರ್ತಾ ಇದೆ. ಎಸ್ ವೀಕ್ಷಕರೇ, ಅಸಲಿಯತ್ತು ಏನಂತ ಹೇಳಿದ್ರೆ ಈ ಡೆತ್ ನೋಟ್ ಅನ್ನ ಸತ್ತವರೇ ಬರ್ದಿದ್ದಾರಾ ಅಥವಾ ಬರ್ದು ಬಿಟ್ಟು ತನಿಖೆ ಹಾದಿಯನ್ನ ಚೇಂಜ್ ಮಾಡೋದಕ್ಕೋಸ್ಕರ, ಗಮನವನ್ನ ಸೆಳೆಯೋದಕ್ಕೋಸ್ಕರ, ಇಲ್ಲಿ ಬೇರೆ ವ್ಯಕ್ತಿಗಳ ಮೇಲೆ ಆರೋಪ ಬರೋದಕ್ಕೋಸ್ಕರ ಆ ಎರಡು ಹೆಸರುಗಳನ್ನ ಬರ್ದಿಟ್ಟು ಹೋಗಿದ್ದಾರಾ ಅನ್ನುವಂಥದ್ದು ಒಂದು ಪ್ರಶ್ನೆ. ಸೈಕೋಪಾತ್ನ ಬಗ್ಗೆ ನಾನು ಆಗ್ಲೇ ಹೇಳ್ತಾ ಇದ್ದೆ, ಚಿತ್ರದುರ್ಗ ಸುತ್ತಮುತ್ತ ಯಾರು ಕೂಡ ಇಂಥ ಇನ್ಸಿಡೆಂಟ್ ಅನ್ನ ನೋಡಿಲ್ಲ. ಜೊತೆಗೆ ಈ ಕೊಲೆ ನಡೆದು ಅಥವಾ ಆತ್ಮಹತ್ಯೆ ನಡೆದು ಸುಮಾರು ಐದಾರು ವರ್ಷಗಳ ಆಗಿದೆ ಅನ್ನುವಂಥದ್ದು ಹೇಳ್ತಾರೆ ಹೊರತು ಯಾವಾಗಾಯ್ತು ಹೇಗಾಯ್ತು ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಕುಟುಂಬಸ್ಥರಿಗೂ ಕೂಡ ಇದರ ಬಗ್ಗೆ ಯಾವುದೇ ರೀತಿ ನಿಖರವಾದ ಮಾಹಿತಿ ಇಲ್ಲ. ಯಾಕೆಂದ್ರೆ ಯಾರು ಕೂಡ ಇವರು ಯಾರ ಸಂಪರ್ಕದಲ್ಲಿ ಕೂಡ ಇರ್ಲಿಲ್ಲ. ಇನ್ನು ಒಂದು ಸಣ್ಣ ಫ್ಲಾಶ್ ಬ್ಯಾಕ್ ಇತ್ತು. ಇವರ ಮಗ ನರೇಂದ್ರ ರೆಡ್ಡಿ ಯಾರು ಬಿಡದಿನಲ್ಲಿ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರು, ಅವರ ಮೇಲೆ ಒಂದು ದರೋಡೆ ಕೇಸ್ ಕೂಡ ಇತ್ತು. ಅದರಿಂದ ಇವರೆಲ್ಲರೂ ಕೂಡ ಮನನೊಂದಿದ್ರು ಅನ್ನುವಂತ ಒಂದು ಸಂದೇಹ ವ್ಯಕ್ತ ಆಗಿತ್ತು. ಆದ್ರೆ ನರೇಂದ್ರ ರೆಡ್ಡಿ ಅವರ ಕೇಸ್ ಕೂಡ ಅದು ಕ್ಲಿಯರ್ ಆಗಿತ್ತು. ಹಾಗಾದ್ರೆ ಇವರಿಗೆ ಟಾರ್ಚರ್ ಮಾಡಿದಂತ ವ್ಯಕ್ತಿಗಳು ಕೇವಲ ಆಸ್ತಿ ಬಗ್ಗೆ ಮಾತ್ರ ಅನ್ನುವಂಥದ್ದು ಒಂದು ಸ್ಪಷ್ಟತೆ. ಇನ್ನು ಮಂಜುನಾಥ್ ರೆಡ್ಡಿ ಅವರ ಪತ್ನಿ ತ್ರಿವೇಣಿ, ಇವರಿಗೆ ದೀರ್ಘಕಾಲದ ಅನಾರೋಗ್ಯಗಳಿತ್ತು, ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಮತ್ತೆ ಇವರ ದೊಡ್ಡ ಮಗ ಮಂಜುನಾಥ್ ರೆಡ್ಡಿ ಬಹಳ ವರ್ಷಗಳ ಹಿಂದೆನೆ ತೀರ್ಕೊಂಡಿದ್ರು ಅಂತ ಈಗ ಸಿಕ್ಕಿರುವಂತ ಸಂಬಂಧಿಕರು ಹೇಳ್ತಿದ್ದಾರೆ. ಆದ್ರೆ ಸಂಬಂಧಿಕರ ಜೊತೆಗೆ ಇವರೆಲ್ಲರೂ ಕೂಡ ಸಂಪರ್ಕವನ್ನು ಕಳ್ಕೊಂಡಿದ್ದು ಯಾಕೆ? ಸಂಬಂಧಿಕರು ಇಷ್ಟೊಂದೆಲ್ಲ ಆಸ್ತಿ ಇದ್ರು, ಇಷ್ಟೆಲ್ಲ ಹಿರಿತನ ಇದ್ರು ಕೂಡ ಯಾಕೆ ದೂರ ಇಟ್ಟಿದ್ರು ಅನ್ನುವಂಥದ್ದು. ಜೊತೆಗೆ ಕೋರ್ಟ್ ನಲ್ಲಿ ವ್ಯಾಜ್ಯ ಇದ್ದಂತ ಜಮೀನಿನಲ್ಲಿ ಹಂತ ಹಂತವಾಗಿ ಆಸ್ತಿಯನ್ನ ಮಾರಿದ್ರು, ಆದ್ರೆ ಇನ್ವೆಸ್ಟ್ಮೆಂಟ್ ಎಲ್ಲಿತ್ತು ಅನ್ನೋದು ಗೊತ್ತಿಲ್ಲ. ಜೊತೆಗೆ ಈಗ ಕೂಡ ಕೆಲವು ಭಾಗವನ್ನ, ಭೂಮಿಯ ಭಾಗವನ್ನ ಮಾರೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು ಅನ್ನೋದು ಕೂಡ ದೊಡ್ಡ ಇಂಟ್ರೆಸ್ಟಿಂಗ್. ಇನ್ನು ಸ್ನೇಹಿತರೆ, ಅಸ್ಥಿ ಪಂಜರಗಳನ್ನ ಈಗಾಗಲೇ ಎಫ್ ಎಸ್ ಎಲ್ ಟೆಸ್ಟ್ ಗೆ ಕಳಿಸಲಾಗಿದೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗೂ ಕೂಡ ಕಳಿಸಲಾಗಿದೆ. ಸೊ ಪೋಸ್ಟ್ ಮಾರ್ಟಮ್ ನ ರಿಪೋರ್ಟ್ ಕಡೆ ಎಲ್ಲರೂ ಕೂಡ ಕಾಯ್ತಾ ಇರುವಾಗ್ಲೇ ಪೊಲೀಸರಿಗೆ ಇಲ್ಲಿ ಮತ್ತೊಂದು ಬಹಳ ಮಹತ್ವದ ಅಂಶಗಳು ಪತ್ತೆಯಾಗಿರುವಂತದ್ದು. ಅದು ಮೃತರ ಈ ಮನೆಯಲ್ಲಿ ಎರಡು ಮೊಬೈಲ್ಗಳು ಸಿಕ್ಕಿದೆ. ಯಾರ್ದು ಅನ್ನೋದು ಗೊತ್ತಿಲ್ಲ, ಜೊತೆಗೆ ಯಾವ ಹಂತದವರೆಗೆ ಅದು ಬಳಕೆಯಾಗಿದೆ ಅನ್ನೋದು ಗೊತ್ತಿಲ್ಲ. ಹೀಗಾಗಿ ಪೊಲೀಸರು ಅದನ್ನ ಎಫ್ ಎಸ್ ಎಲ್ ರಿಪೋರ್ಟ್ಗೆ ಕಳಿಸಿದ್ದಾರೆ. ಅಲ್ಲಿ ಬರುವಂತ ರಿಪೋರ್ಟ್ ನಲ್ಲಿ ಏನಾದ್ರೂ ದಾಖಲೆಗಳು ಖಂಡಿತ ಸಿಕ್ಕೇ ಸಿಗುತ್ತೆ. ಮೊಬೈಲ್ ನಿಂದ ಈ ನಿಗೂಢವಾದ ಜಾಡನ್ನ ಭೇದಿಸೋದಕ್ಕೆ ಪೊಲೀಸರಿಗೆ ಖಂಡಿತವಾಗಿ ಸಾಧ್ಯವಾಗುತ್ತೆ. ಬಹಳ ಮುಖ್ಯವಾಗಿ ಇಲ್ಲಿರುವಂತದ್ದು ಈ ಐದು ಜನರ ಸಾವಿಗೆ ಕಾರಣ ಏನು ಮತ್ತು ಯಾರು? ಇದೊಂದು ಸೂಸೈಡಾ, ಆತ್ಮಹತ್ಯೆನ, ಕೊಲೆನ, ಅಥವಾ ಬಲವಂತವಾಗಿ ಇವರನ್ನ ಸಾಯೋದಕ್ಕೆ ಪ್ರೇರೇಪಣೆ ಕೊಟ್ಟಿದ್ದಾರಾ, ಮತ್ತು ಗೋಡೆ ಮೇಲಿರುವಂತಹ ರಕ್ತದ ಕಲೆಗಳು ಯಾರು ಮತ್ತು ಯಾಕೆ ಬಿಟ್ಟೋಗಿದ್ದಾರೆ? ಇಷ್ಟೆಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಲೇಬೇಕು. ಆದ್ರೆ ನೆಮ್ಮದಿಯಿಂದ ಬಹಳ ಆರಾಮಾಗಿ ಬದುಕುವುದಂತ ಕುಟುಂಬ. ಮಂಜುನಾಥ್ ರೆಡ್ಡಿ ಅವರು ರಿಟೈರ್ಡ್ ಎಂಜಿನಿಯರ್ ಆಗಿದ್ದಂಥವ್ರು, ವಿದ್ಯಾವಂತರು, ಎಲ್ಲಾ ಸದಸ್ಯರು ಕೂಡ ಬಹಳ ವಿದ್ಯಾವಂತರು, ಕೈ ತುಂಬ ದುಡಿಮೆ ಇತ್ತು, ಆಸ್ತಿ ಇತ್ತು. ಆದ್ರೆ ನೆಮ್ಮದಿ ಬಹುಶಃ ಹುಡುಕ್ತಾ ಇದ್ರು ಅನ್ಸುತ್ತೆ. ಎಲ್ಲಾ ಪ್ರಶ್ನೆಗೆ ಉತ್ತರ ನಾವು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ, ಎಫ್ ಎಸ್ ಎಲ್ ರಿಪೋರ್ಟ್ ನಲ್ಲಿ ಮತ್ತು ಇನ್ವೆಸ್ಟಿಗೇಷನ್ ನ ಮುಂದಿನ ಭಾಗದಲ್ಲಿ ಖಂಡಿತ ತಿಳ್ಕೊಳ್ಳೇಬೇಕು. ಯಾಕೆಂದ್ರೆ ಈ ಕೇಸ್ ಕೇವಲ ಚಿತ್ರದುರ್ಗಕ್ಕೆ ಸವಾಲಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೆ ಕುತೂಹಲ ಮತ್ತು ಸವಾಲು. ಧನ್ಯವಾದಗಳು.